ನಂಬಿ ವಿಭೀಷಣ್ ಹಿಡಿದು ರಾವಣ ಚರಣ. ಏ ದೈವ ದೇವರೆಂದು ನಂಬಿ ವಿಭೀಷಣ್ ಹಿಡಿದು ರಾವಣ ಚರಣ. ಶೀತಲ ಕಾಲ ರಾವಣ ಕುಂಟಿ ಕಟ್ಟಿ ಹರಿಗಳಂಕ ಪಟ್ಟಣ, ಕುಂಟಿ ಕಟ್ಟಿ ಹರಿಗಳಂಕ ಪಟ್ಟಣ. ಏ ರಾವಣದ ಮಾಡಿ ರಾಮ ಓದ ಪಟಕ್ ಬಿಬಿಯ ಶೈನ. ಹೇ ರಾವಣದ ಮಾಡಿ ರಾಮ ಓದ ಪಟಕ್ ಬಿಬಿಯ ಶೈನ. ಪಂಚಮುಖದ ಪರಮೇಶ್ವರ ಜನ ಬಂದ ಮಂದಿ ಕೂಡರಿ ಸಮಾಧಾನ, ಇದ್ದಟ ಮಂದಿ ಕೂಡರಿ ಸಮಾಧಾನ, ಕುತ್ತಟ ಮಂದಿ ಕೂತರಿ ಸಮಾಧಾನ. ಏ ಕೂಡಲ ಸಂಗಮ ಕಾಶಿ ದರ್ಶಿನ ಆದಂಗು ನಮಗಿಣ್ಣ, ಮೈಂದ್ರಿಗ್ಯಾಗ ಆದಂಗು ನಮಗಿಣ್ಣ, ಮೂರ ದಿನ ಆದಂಗು ನಮಗಿಣ್ಣ, ಎರಡು ಮ್ಯಾಳಿಗ ಆದಂಗು ನಮಗಿಣ್ಣ. ಹೇ ಕೂಡಲ ಸಂಗಮ ಕಾಶಿ ದರ್ಶಿನ ಆದಂಗು ನಮಗಿಣ್ಣ. ನೇರವನಲ ಕಾಣಿ ಕಲ್ಲ ಕಾರಣ ಸೂರ್ಯ ಚಂದ್ರ ಪರಡಿ ಎರಡು ಸವಣ, ಸೂರ್ಯ ಚಂದ್ರ ಪರಡಿ ಎರಡು ಸವಣ. ಏಕಮ್ಮಾದ ಕಡಿ ಕಾಣಿ ಕಟ್ಟರಿ ಅದಕ್ಕೆ ಅನುಮಾನ, ಮೈಂದ್ರಿಗ್ಯಾಗ ಬ್ಯಾಡಿ ಅನುಮಾನ. ಏಕಮ್ಮಾದ ಕಡೆ ಕಾಣಿ ಕಟ್ಟರಿ ಅದಕ್ಕೆ ಅನುಮಾನ.
ಬಾಳುಗೇರಿ ಊರಣ ಮಟಿಕಾನ ಸಿದ್ದರಾಂಬೈರಿ ಗುರುವಿನ ದಯ ಕರುಣ, ಸಿದ್ದರಾಂಬೈರಿ ಗುರುವಿನ ದಯ ಕರುಣ. ಏ ಕಂದಪ್ಪನ ಬಂದ ಸವಾದ ದೈವಕ್ ಮಾಡ್ಯಾನು ಶರಣ, ಮಹೇಂದ್ರಿಯಾಗ ದೈವಕ್ ಮಾಡ್ಯಾನು ಶರಣ. ಗಾಗಿ ಏ ಕಂದ ಅಪ್ಪನ ಬಂದ ಸವಾದ
ದೈವಕ್ ಮಾಡನು ಶರಣ.
ವಿಸಾಯರದವಗಾಲ ವಿಸಾಯರದವಗಾಲ
ಎರಿಸೋ, ಎರಿಸೋ.
ಏ ವಿಸಾಯರ್ದವ ಬಂದ ಬಿಸಿಲಿಗೆ ನಿಂತಾರ್ ತುಸು ನೆರಳಿಗೆ ಕರೆಸೋಗಿ. ಏ ವಿಸಾಯರ್ದವ ಬಂದ ಬಿಸಿಲಿಗೆ ನಿಂತಾರ್ ತುಸು ನೆರಳಿಗೆ ಕರೆಸೋಗಿ. ಕುತಗಿ ಕೊಯ್ಯವನಿಗೆ ಬದಿಸೋ, ಕುತಗಿ ಕೊಯ್ಯವನಿಗೆ ಬದಿಸೋ, ಕುತಗಿ ಕೊಯ್ಯವನಿಗೆ
ಭಜಿಸೋ.
ಏ ಹಸ್ತನಂತ ನಿನ್ನ ಮಣಿ ಮುಟ್ಟ ಬಂದಾರ್ ತುಸು ಅವನಿಗೆ ಉಣಿಸೋಗಿ.
ಗಾಗಿಯಗ.
ಏ ಹಸ್ತನಂತ ನಿನ್ನ ಮಣಿ ಮುಟ್ಟ ಬಂದಾರ್ ತುಸು ಅವನಿಗೆ ಉಣಿಸೋಗಿ. ಆತ್ರ ಕೆಳ ಊರಾತಿ ಸೊಗಸ, ಆತ್ರ ಕೆಳ ಊರ ಐತಿ ಸೊಗಸು, ಆತ್ರ ಕಾಳ ಊರ ಐತಿ ಸೊಗಸು. ಏ ಕಂದ ಮೋದಿನಿ ಹಿಂಗ ಸಖಿ ಮಾಡಿ ಹೇಳತಾನ ಮಾರಿಬ್ಯಾಡ ಗುರು ದ್ಯಾಸೋ. ಏ ಕಂದ ಮೋದಿನ ಹಿಂಗ ಸಖಿ ಮಾಡಿ ಹೇಳತಾನ.
ಮರಿಬೇಡ ಗುರು ದ್ಯಾಸೋ ಗಾಗಿಯಗ.
ಏನ್ ಹೇಳ್ತಾರ ನೋಡ್ರಿ ಮಾಸ್ತರ.
ಏನ್ ಹೇಳ್ತಾರ್ರಿ?
ಇವ್ರ ಅಪ್ಪನ ಮರತ ಹಾಡ್ಬೇಡ ಅಂತ ಹೇಳ್ತಾರ ಮಾಸ್ತರ.
ಹಾ,
ಅಂತವ್ರ ಸುದಿಕ್ಕೆ ಹಿಂಗ ಹೇಳಾಕತ್ಯಾರು.
ಹೌದ್ರಿ.
ಇವ್ರಿಗೇನ ದಾಡಿ ಆಗಿರ್ಬೇಕು ಹೇಳ್ರಿ ಮಾಸ್ತರ.
ಏನತ್ತಾರ್ರಿ?
ಏನ್ ಹೇಳ್ತಾರ ಮಾಸ್ತರ?
ಹಾ,
ಎಲ್ಲ ಇವ್ರದಿಂದ ತಯಾರಾಗೈತಿ ಅಂತ 3 ದಿನ ಹೇಳಾಕೈತ್ಯಾರ.
ಹೇಳ್ಕೊತು ಬಂದಾರ್ರಿ.
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ, ಇವ್ರಪ್ಪ ದೊಡ್ಡ ಇವ್ರಪ್ಪ ದೊಡ್ಡ ಅಂತಾರ ಹೇಳ್ಯಾನ.
ಹೆಂಗ ಹೆಂಗ್ ನಡ್ದದ್ರಿ? ಹೇಳ್ತಾನು.
ಎದರಾಗ ದೊಡ್ಡ ಅದಾನಂತ ನಾವು ಕೇಳಿದೀವು.
ಕೇಳಿದೆವು.
ಏನ ಸಿಂಧಿ ಹೆಡಿಗ್ಯಾಗ ಹುಟ್ಟ್ಯಾನು, ಏನ ಕೆಬ್ಬನ ಬುಟ್ಟ್ಯಾಗ ಹುಟ್ಟ್ಯಾನು, ಏನ ಗಡ್ರದಾಗ ಹುಟ್ಟ್ಯಾನು, ಏನ್ ನಿಮ್ಮ ಅಪ್ಪ ಏನ ಕಾಪಿಗೈತಿ ಏನ ದಪ್ಪತ್ತು ಬಿದ್ದಾನು ಅಂತ ಕೇಳಿದಿರಿ ಮಾಸ್ತರ.
ಹಾ, ಹೌದ್ರಲ್ಲ. ಹಾ, ಎಲ್ಲ ತಯಾರು ಮಾಡ್ಯಾನತ್ತ.
ಹೌದಲ್ಲ, ಇವ್ರ ಅಪ್ಪ ಎಲ್ಲ ತಯಾರು ಮಾಡ್ಯಾನ ಅಂತ ಹೇಳ್ತಾನ.
ಕೈಯಿಲ್ಲ, ಕಾಲಿಲ್ಲ, ಕಮ್ಮಿ ಇಲ್ಲ, ಮೂಗಿಲ್ಲ, ಏನೇನು ಮರ್ತಿಲ್ಲ ಅಂತ ಹೇಳ್ತಾನ.
ಹೌದಲ್ಲ, ಇವ್ರ ಅಪ್ಪನ ಜೋಡ್ನಾನ ಇಲ್ಲ ಅಂತ ಹೇಳ್ತಾನ್ರಿ.
ಮತ್ ಇವ್ ಹೆಂಗ ತಯಾರು ಮಾಡಿದ
ಇವ್ ಹೆಂಗ ತಯಾರು ಮಾಡ್ಯಾರ ಮಾಸ್ತರ?
ಹೇಳ್ತಾರ ಅವ್ರೆಲ್ಲ.
ಅದಕ್ಕ ಕವಿ ಹೆಂಗ ಹೇಳ್ತಾನಪ್ಪ ಅಂದ್ರ, ನಾಯಿಗೇನ ಗೊತ್ತ ಮಾಯದ ಸುಳಿ, ಮಾಯದಿಂದ ಈ ಜಗತ್ತಕ್ಕ ಕಳಿ, ಮಾಯಾ ಸಾಕಾದವ ಯಾವಲ್ಲಿ ಹೋಗಿ ಎದರಿಂದ ಮಾಡವ ಬೆಳಿ, ಬಂಟರೆಲ್ಲ ಬಿದ್ದು ಮುಳುಗ್ಯಾರ ಹೊಳಿಯೋ, ಎಂಟೂರಿಗೆ ಮಾಯ ಹಾಕ್ಯದ ದಳಿಯೋ, ತೊಂಟತನ ಮಾಡಬೇಡ ದಂಟ ನೆಗುದಿಲ್ಲ ಅಂಟಿದ ಮೈಲಿಗೆ ತೊಳಿ ಎಂದಾರ ತಮ್ಮ.
ಹೆಂಗ ಹೇಳ್ತಾನ್ರಿ? ಹೌದ್ರಲ್ಲ. ಹೌದು ಹೌದು ಹೌದು. ಹಾ, ಹೌದ್ರಲ್ಲ. ಮೊದಲು ನನ್ನ ಶರೀರ ಬಿಟ್ಟು ಮಾತಾಡತ್ ಹೇಳ್ತಾನ.
ಹೌದಲ್ಲ, ನಿನ್ನಲ್ಲಿ ಆಟ ಪಾವರ್ ಇದ್ರ ನನ್ನ ಶರೀರ ತೆಗೆದು ಒಗದು ನೀ ಮಾತಾಡಬೇಕಾಗಿತ್ತ.
ಶರೀರನ ಬಿಟ್ಟು ಮಾತಾಡ. ಹಾ,
ಏನ ನನ್ನ ಒಳಗದಿಯೋ ಏನ್ ನನ್ನ ಬಿಟ್ಟು ಹೊರಗದಿಯೋ ತಮ್ಮ.
ಏನು ಹೊರಗೆ ಮತ್ತೆ ಹೇಳ್ತಾರ. ಅದಕ್ಕಾಗಿ ನೋಡು ಏನ್ ಹೇಳ್ತಾರು, ಒಲಿದರೆ ನಾರಿ ಮುನಿದರೆ ಹೆಮ್ಮಾರಿ ಅತ್ತ.
ಏನ್ ಹೇಳ್ತಾರ ಮಾಸ್ತರ? ಹೌದಲ್ಲ, ಒಲಿದರೆ ನಾರಿ ಮುಣಿದರೆ ಹೆಮ್ಮಾರಿ ಅಂತ ಹೇಳ್ತಾರ್ರಿ.
ಅದಕ್ಕೆ ಭಜನಿ ಪದ್ಯ ಹೇಳ್ತಾರು,
ಯಾ ಹಾದಿಲೆ ಹೇಳ್ತಾರ ಮಾಸ್ತರ?
ನಿನಗ್ಯಾಕೋ ಪರನಾರಿ ವ್ಯಸನ, ನಿನ್ನ ಹೊಲ ಹರಗಿ ಮಾಡಿತು ಹಸನ. ಹಿಂಗ ಹೇಳ್ತಾರ ನೋಡ್ರಿ.
ಹೌದ್ರಲ್ಲ, ಹಿಂಗ ಈ ರೀತಿ ಹೇಳೈತಿ.
ಯಾಕಂದ್ರೆ ಅವಾಗಳು ದೋಸ್ತಿ ಮಾಡ್ರಿ ಹಿಂಗೈತಿ ಬರುತ್ತೆ.
ಹೌದೌದ್ರಲ್ಲ ಮಾಸ್ತರ?
ಯಾಕಂದ್ರೆ ಇರಬೇಕು ಇಲ್ಲದಿರಬೇಕು ಹರಿದಾಸರು ಈ ಸಂಸಾರದೊಳಗೆ.
ಹೌದೌದ್ರಲ್ಲ ಮಾಸ್ತರ?
ಹೌದಲ್ಲೋ? ಅದಕ್ಕೆ ಮೊದಲು ಪರ್ಪಂಚ ಮಾಡಿ ಪಾರಮಾರ್ಥ ಮಾಡ್ರೆ ಮುಕ್ತಿ ಸಿಗ್ತಂತ ಹೇಳಿ ನಿನಗೆ ಮೊನ್ನೆ.
ಹೌದೌದ್ರಿ. ಹೌದಲ್ಲ, ಪ್ರಪಂಚ ಮಾಡಿ ಪಾರಮಾರ್ಥ ಮಾಡಿದಾಗ ಮುಕ್ತಿ ಸಿಗ್ತೈತೆ ಅಂತ ಹೇಳಿದ್ವಿ ನಾವ.
ಇದನ್ನ ಬಿಟ್ಟು ಅಲ್ಲಿ ಹೋದ್ರೆ ಅದಿಲ್ಲ, ಅದನ್ನ ಬಿಟ್ಟು ಇಲ್ಲಿ ಬಂದ್ರೆ ಇದಿಲ್ಲ.
ಇದಿಲ್ಲ ಯಾಕೆ ಇದಿಲ್ಲ ಮಾಸ್ತರ?
ಹೌದಲ್ಲ?
ನೋಡುನು ಹೆಂಗ ಬರ್ತಾರ, ಯಾ ಹಾದಿಲೆ ಹೇಳ್ತಾರೋ, ಯಾವ ನಮ್ಮ ಕಮಿಟಿ ಹಿರಿಯರಾದ್ರು ಕೂಡ.
ಅದಕ್ಕೆ ನೋಡೋಣ ಏನೇನು ಮಾಡಬಾರ್ದು, ಹೆಂಗೆ ಹೆಂಗೆ ಮಾಡ್ತೀರಿ. ಕೂತಾರ ಎಟ್ಟ ಮಂದಿ ಕುಂಡ್ಲಿಲ್ಲ, ನಮಗೆ ಇಷ್ಟ ಮಂದಿ ಕುಂಡ್ಲಿಲ್ಲ ಸಾಕು.
ಹಾ, ಹೌದೌದು. ಅದಕ್ಕ ಸಿದ್ದರಾಮೇಶ್ವರ, ಹೌದ್ರಲ್ಯ, ಸಿದ್ದರಾಮೇಶ್ವರ ಪದ ಹಾಡ ಅಂತೇಳಿ ಬಹುಮಾನ ಕೊಟ್ಟಾರ ಮಾಸ್ತರ.
ಯಾಕಂದ್ರೆ ಇವತ್ತು 6ನೇ ದಿನ ಚಲ್ತಿ ಅದ. ಹೌದಲ್ಲೋ? ಕೊಟ್ಟರು ಸಮಾಧಾನ ಹೋಲಿ ಕೂತು ಕೇಳ್ತಾರೆ ಕಾಕಗಳು.
ನೋಡುನು ಮಾಸ್ತರ, ಸಾವಕಾಸ ಗಾಡಿ ಜಗ್ಗಿಡ್ದು ಹೋಲಿ.
ಹಾ, ನಡೀಲಿ.
ಭಕ್ತಿ ತನ್ನಲ್ಲಿ ಪೂರ್ಣ ಇದ್ರ ಮುಕ್ತಿ ಸ್ಥಾನ ದೂರ ಇಲ್ಲ.
ಹೌದು.
ಶಿವ ಸಾಂಬನಲ್ಸುವುದಕ್ಕ ತನ್ನ ನಂಬಿಗೆನೇ ಕಾರಣ.
ನಂಬಿಕೆನೇ ಕಾರಣ.
ಡಂಬಾಚಾರ ನಡೆದರು ತಪ್ಪೋದಲ್ಲೋ ಜನನ ಮಾರಣ.
ಜನನ ಮರಣ.
ಈ ಕೊಂಬಿನೇಳು ಕಾಣಲಾರೆ ದಿವ್ಯ ಶರಣ. ಏ ಪ್ರಾಣದಾಸೆ ಬಿಟ್ಟವರಿಗೆ ಪರಮೇಶ್ವರ ಸಿಗ್ತಾನ ಕಾರ್ಯ.
ಏನ್ ಮಾಡ್ಬೇಕ್ರಿ ಆಗ?
ಏ ದಾಸನಿಗೆ ಎನಿಸಿಕೊಂಡು ಸತ್ಯ ಶರಣ.
ಶರಣ.
ಶುದ್ಧ ಭಾವದಿಂದ ಕೇಳರಿ
ಸಿದ್ದರಾಮಣ ಪುರಾಣ ಗೀಯಗ ಗಾಗಿಯಗ ಗೀಯ
ಶುದ್ಧ ಭಾವದಿಂದ ಕೇಳರಿ ಸಿದ್ಧ ರಾಮಣ ಪುರಾಣ.
ಗಾಗಿಯಗ ಗಾಗಿಯ.
ಹೇ ಸಿದ್ದರಾಮಣ ತಾಯಿ ತಂದಿ ಮುದ್ದುಗೊಂಡ ಸುಗುಲ ದೇವಿಯ.
ಹೌದು.
ಏ ಸಣ್ಣ.